ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ಒಂದು ಕಡೆಗೆ ಜನರೊಂದಿಗೆ ಸಂವಹನದಲ್ಲಿ ಬಿಜೆಪಿ ಪ್ರಾಬಲ್ಯದ ನಡುವೆ ದೇಶದಲ್ಲಿನ ಪ್ರಾದೇಶಿಕ ಪಕ್ಷಗಳು ಮತದಾರರೊಂದಿಗೆ ಒಂದು ಭಾವನಾತ್ಮಕ ಸಂಬಂಧವನ್ನ ಬೆಳೆಸುವಲ್ಲಿ ವಿಫಲ ಆಗ್ತಾ ಇವೆಯಾ? ಬಿಜೆಪಿಯ ಪ್ರಬಲ ಸೈದ್ಧಾಂತಿಕ ಅಸ್ತ್ರಕ್ಕೆ ಸಾಟಿಯಾಗಬಲ್ಲಂತ ಯಾವುದೇ ಒಂದು ಪ್ರಮುಖ ಅಜೆಂಡಾ ತಮ್ಮಲ್ಲಿಲ್ಲ ಅನ್ನೋದನ್ನ ಪ್ರಾದೇಶಿಕ ಪಕ್ಷಗಳೇ ಸ್ವತಃ ಒಪ್ಕೊಳ್ತಾ ಇವೆಯಾ? ಅವು ನಿಜವಾಗಿಯೂ ಬಿಜೆಪಿಯಿಂದ ಪ್ರತ್ಯೇಕವಾಗಿ ನಿಲ್ಲೋದ್ರ ಬಗ್ಗೆ ಜನರಿಗೆ ಮನವರಿಕೆ ಮಾಡಿಕೊಡುವಲ್ಲಿ ವಿಫಲವಾಗ್ತಾನೆ ಇರೋದು ಯಾಕೆ? ಇವತ್ತಿನ ರಾಜಕೀಯದ ಪ್ರಮುಖ ದಾಳ ಆಗಿರುವಂತಹ ಭಾವನಾತ್ಮಕ ಮತ್ತೆ ಧಾರ್ಮಿಕ ನಿರೂಪಣೆಯನ್ನ ಅಳವಡಿಸಿಕೊಳ್ಳದೇನೆ ಪ್ರಾದೇಶಿಕ ಶಕ್ತಿಗಳ ಅಸ್ತಿತ್ವ ಸವಾಲಿನದಾಗ್ಲಿದೆಯಾ? ಅವುಗಳ ಚುನಾವಣಾ ಸೋಲುಗಳು ನಾಯಕತ್ವದ ಗೊಂದಲದ ಪರಿಣಾಮನ ಅಥವಾ ಬಿಜೆಪಿ ಆಟದೆದುರಿನ ಅಸಮರ್ಥತೆನ? ಕಾಂಗ್ರೆಸ್ನಂತಹ ಪ್ರಮುಖ ವಿಪಕ್ಷಗಳ ಪ್ರಭಾವಿ ರಾಜ್ಯ ನಾಯಕರು ತಮ್ಮ ಲಾಭಕ್ಕಾಗಿ ಬಿಜೆಪಿ ಜೊತೆಗೆ ಗುಪ್ತ ಹೊಂದಾಣಿಕೆ ಮಾಡಿಕೊಳ್ಳೋದು ದೊಡ್ಡ ಸಮಸ್ಯೆ ಆಗಿದೆಯಾ? ಈ ದೇಶದ ಒಂದು ಪ್ರಾದೇಶಿಕ ಪಕ್ಷದ ಪ್ರಮುಖ ನಾಯಕನ ಜೊತೆಗಿನ ಮಾತುಕತೆಯಲ್ಲಿ ಬಂದಿರುವಂತಹ ಅಭಿಪ್ರಾಯಗಳನ್ನ ಹಾಗೆ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.